All welcome back to M Shetty vlog channel. ಇವತ್ತು ನಾನೊಂದು ಹೊಸ ವ್ಲಾಗ್ ಜೊತೆನೇ ಬಂದಿದ್ದೀನಿ, ಕೈಂಡ್ ಆಫ್ ಡಿಫ್ರೆಂಟ್ ಟಾಪಿಕ್. ಲೈಫಲ್ಲಿ, ನಮ್ಮ ಜೀವನದಲ್ಲಿ Expectation ಆ್ಯಂಡ್ ಅಕ್ಸೆಪ್ಟೆನ್ಸ್, ನಿರೀಕ್ಷೆ ಮತ್ತು ಸ್ವೀಕಾರ, ಇದರ ಒಂದು ಆಳವಾದ ಒಂದು ಚಿಂತನೆ ಬಗ್ಗೆ, ಅದು ನಮ್ಮ ಮನುಷ್ಯನ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ನನ್ನ ಒಂದು ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಅದೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. As I already said in my earlier videos of my life story part one, part two, ಯಾರಾದರೂ ಅದನ್ನು ನೋಡದೆ ದಯವಿಟ್ಟು ಒನ್ ಟೈಮ್ ನನ್ನ ಆ ವಿಡಿಯೋ ನೋಡಿದರೆ ನಿಮಗೆ ನನ್ನ ಬಗ್ಗೆ ಅರ್ಥ ಆಗುತ್ತೆ. As it was two thousand twenty five Feb eleventh ನನ್ನ ರಿಸಲ್ಟ್ ಬಂದಿರೋದು. ಆ ದಿನ ನಾನು ತುಂಬ ಹರ್ಟ್ ಆಗಿ ನಾನು ಯೂಟ್ಯೂಬ್ನ ಅನ್ಪ್ಲ್ಯಾನ್ಡ್ ಆಗಿ ನಾನು ಒಂದು ಫೆಬ್ ಮಂತಲ್ಲಿ ಅನ್ಪ್ಲ್ಯಾನ್ಡ್ ಆಗಿ ಸ್ಟಾರ್ಟ್ ಮಾಡಿರೋದು. ನಾನು ಯಾವಾಗಲೂ ಒಂದು ಈಗೋ ಫ್ಯಾಕ್ಟರ್ ಇಟ್ಕೊಂಡಿದ್ದೆ ಅಲ್ವಾ, ನಾನು ಒಳ್ಳೆಯವಳು, ನನಗೆ ಏನಕ್ಕೆ ಹೀಗಾಗುತ್ತೆ, ನನಗೆ ಏನಕ್ಕೆ ಹೀಗಾಗುತ್ತೆ, ನನಗೇನಕ್ಕೆ ಹರ್ಟ್ ಆಗುತ್ತೆ ಅನ್ನೋ ಒಂದು ತಲೆಯಲ್ಲಿ ಓಡ್ತಾ ಇತ್ತಲ್ಲ, ಅದ್ರ ಬಗ್ಗೆ ನಾನು ತುಂಬ ಸ್ವಲ್ಪ ಸ್ಪಿರಿಚುವಲ್ ಅಂತಲೇ ಹೇಳ್ಬೋದು, ಸ್ವಲ್ಪ ಅನಾಲಿಸಿಸ್ ಮಾಡಿಕೊಂಡು ಹೋಗ್ತಾ ಇರಬೇಕಂದ್ರೆ ನನಗೆ ಸಿಕ್ಕಿರೋ ಆನ್ಸರು ನನಗನ್ನಿಸ್ತು ಲೈಫ್ನ ಹೇಗಿದೆ ಹಾಗೆ ನೋಡಬೇಕು, ಎಷ್ಟು ಸಿಂಪಲ್ಲಾಗಿ ನೋಡ್ಕೊಂಡು ಹೋಗೋಕ್ಕಾಗತ್ತೆ ಅಷ್ಟು ಸಿಂಪಲ್ಲಾಗಿ ನೋಡ್ಬೇಕನ್ನೋದು ಅರ್ಥ ಆಯಿತು. Then why it is causing pain in other life, ಬೇರೆಯವ್ರ ಲೈಫಲ್ಲಿ ಅಥವಾ ನಮ್ಮ ಲೈಫಲ್ಲಿ ನಮಗೆ ಪೇಯ್ನ್ ಆಗುತ್ತೆ, ಏನಾಗಿ ಪೇಯ್ನ್ ಆಗುತ್ತೆ ಅಂತ ನಾನು ತಿಳ್ಕೊಳ್ಳೋಕೆ ಹೋದಾಗ ನನಗೆ ಗೊತ್ತಾಗಿರೋದು ಎರಡು ವಿಷಯ. ಒಂದು Expectation ಆ್ಯಂಡ್ ಅಕ್ಸೆಪ್ಟೆನ್ಸ್, ಇವೆರಡು ನಮ್ಮ ಜೀವನದಲ್ಲಿ ಒಂದು ಮಹತ್ತರ ಒಂದು ಪಾತ್ರನೇ ವಹಿಸುತ್ತೆ ಅಂತಲೇ ಹೇಳ್ಬೋದು. Because ನಮ್ಮ ಒಂದು ಸೂಕ್ಷ್ಮ ಮತ್ತು ದೈನಂದಿನ ಜೀವನಕ್ಕೆ ಒಂದು ಆಳವಾದ ಸಂಬಂಧವಿರುವ ವಿಷಯ ನಮ್ಮ ನಿರೀಕ್ಷೆ ಮತ್ತು ಸ್ವೀಕಾರ. ಎಕ್ಸ್ಪೆಕ್ಟೇಷನನ್ನು ನಿರೀಕ್ಷೆ ಅಂತ ಹೇಳ್ತಾರೆ, ಹಾಗೆ ಅಕ್ಸೆಪ್ಟೆನ್ಸನ್ನು ಸ್ವೀಕಾರ ಅಂತ ಹೇಳ್ತಾರೆ. ಇದು ನಮ್ಮ ಜೀವನದ ಎಲ್ಲ ಸಂಬಂಧಗಳು, whether it is a family, friends, career or society, ಎಷ್ಟು ಒಂದು ಆಳವಾದ ಒಂದು ಸಂಬಂಧ ಹೊಂದಿದೆ ಅನ್ನೋದ್ರ ಬಗ್ಗೆ ನಾವು ನೋಡ್ಕೊಂಡು ಹೋಗುವ, ಆಯಿತಾ? ಮೊದಲನೇದಾಗಿ ನಾವು ನಿರೀಕ್ಷೆ ಅಂದರೆ ಏನು ಅಂದರೆ, Expectation ಅಂದರೆ ಏನು? ಇದು ಮನುಷ್ಯನ ಒಂದು ಮನಸ್ಸಿನಲ್ಲಿ ಹುಟ್ಟುವ ಒಂದು ಬಗ್ಗೆ ನಿರ್ದಿಷ್ಟ ಅಪೇಕ್ಷೆ ಅಂತಲೇ ಹೇಳ್ಬೋದಾ? ಅಂದರೆ ನಾವು ಅಪೇಕ್ಷೆ ಪಡೋದು ಇನ್ನೊಬ್ಬರ ಹತ್ರ, ನಾವು ಯಾರ ಹತ್ರ ಆದರೂ ನಿರೀಕ್ಷಿಸುವಾಗ ನಮ್ಮ ಮನಸ್ಸಿನಲ್ಲಿ ಒಂದು ಹುಟ್ಟಿಕೊಂಡ ಒಂದು ಚಿತ್ರಣ ಅಂತಲೇ ಹೇಳ್ಬೋದು. ಎಕ್ಸಾಂಪಲ್ ಕೊಡಬೇಕಂತ ಹೇಳಿದ್ರೆ, ಮಕ್ಕಳು ಈಗ ಎಕ್ಸಾಂಪಲ್ ಆಗಿ ತಮ್ಮ ಪೋಷಕರಿಂದ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಿರೀಕ್ಷ ನಿರೀಕ್ಷೆ ಮಾಡ್ತಾರೆ. ಈಗ ಪೋಷಕರು ಏನು ಮಾಡ್ತಾರೆ, ಮಕ್ಕಳಿಂದ ನಮಗೆ ಗೌರವ ಕೊಡಬೇಕು, ಅವರು ನಮಗೆ ಲೈಫಲ್ಲಿ ಅವರು ಯಶಸ್ಸು ನೋಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗೆ ಒಬ್ಬ ಗುರು ಹಾಗೆ ಹೇಳಿದ್ರೆ ಗುರುವಿನಿಂದ ನಾವು ನಾಲೆಜನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಈ ರೀತಿ ಕೆಲವೊಂದು ನಿರೀಕ್ಷೆಗಳು ಕೆಲವೊಮ್ಮೆ ಸಹಜವಾಗಿರ್ತದೆ. ಆದರೆ ಕೆಲವೊಮ್ಮೆ ಏನಾಗುತ್ತೆ, ಇದು ಅವಿವೇಕಪೂರ್ಣ, ಅರ್ಥನೇ ಇಲ್ದಿದ್ದು ಒಂದು Expectation, ಅದು ರಿಯಾಲಿಟಿಯಲ್ಲಿ ಸಾಧ್ಯನೇ ಇಲ್ಲ, ಆ ರೀತಿ Expectation ಇಟ್ಕೊತೀವಿ.
ಅದರಿಂದಾಗಿ ನಮಗೇನಾಗುತ್ತೆ, ಹರ್ಟ್ ಆಗುತ್ತೆ, ಲೈಫ್ ತುಂಬ ಕಷ್ಟ ಅನಿಸುತ್ತೆ, ಪೇನ್ಫುಲ್ ಅನಿಸುತ್ತೆ. ನಿರೀಕ್ಷೆ okay, but too much of expectation from someone else, it is not at all acceptable. ಈ ರೀತಿಯಾಗಿ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ನಾವು ಅತಿಯಾಗಿ ನಿರೀಕ್ಷೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಆವಾಗ ನಮಗೇನಾಗುತ್ತೆ, ಪ್ರಾಬ್ಲಮ್ ಸ್ಟಾರ್ಟ್ ಕ್ರಿಯೇಟ್ ಆಗುತ್ತೆ. ಯಾರಿಂದನೇ ಇರ್ಬೋದು, whether it is a family, friends, relation or ನಿಮ್ಮ ಲೈಫಲ್ಲಿ ಅವ್ರು ತುಂಬ ಇಂಪಾರ್ಟೆಂಟ್ ಪಾತ್ರ ವಹಿಸಿದ್ರು. ಒಂದಲ್ಲ ಒಂದಿನ ಎಲ್ಲ ಒಂದು ಜೀವನದ ಒಂದು ಎಲ್ಲ ರೀತಿಯಲ್ಲಿ ಸಂಬಂಧಗಳಾಗಲಿ ಏನೇ ಆಗಲಿ, ಒಂದು ಟೈಮ್ ಹೋಗ್ತಾ ಹೋಗ್ತಾ ಸಂಬಂಧಗಳ ದೂರ ಹತ್ತಿರ ಎಲ್ಲದೂ ಚೇಂಜ್ ಆಗ್ತಾನೆ ಹೋಗುತ್ತೆ. ನಾವೇನು ಮಾಡ್ಕೊತೀವಿ, ಸ್ಟೇಬಲ್ ಆಗಿ ಈ ಪರ್ಸನ್ ನನ್ನ ಜೊತೆ ಹೀಗೇನೆ ಇರಬೇಕು ಅಂದ್ಕೊತೀವಿ. Then it creates a problem. ಯಾವುದೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು? ಈಗ ಎಕ್ಸಾಂಪಲ್, ನಮ್ಮ ನಿರೀಕ್ಷೆಗಳು ಪೂರ್ಣಗೊಳ್ಳದೇ ಇದ್ದಾಗ ನಮಗೇನಾಗುತ್ತೆ, ತುಂಬ ನೋವಾಗುತ್ತೆ. ಅದೇ ಅದು ಕಂಪ್ಲೀಟ್ ಆದಾಗ ಖುಷಿ ಆಗುತ್ತೆ. ಈಗ ಖುಷಿ ಆಗದಿದ್ದಾಗ ಸಿಟ್ಟು ಬರುತ್ತೆ, ದುಃಖ ಆಗ್ಬಿಡುತ್ತೆ, ನಿರಾಶೆ ಆಗ್ಬಿಡುತ್ತೆ. ಸಂಬಂಧಗಳಲ್ಲಿ ಯಾವುದೋ ಒಂದು ನಾವು ಎಕ್ಸ್ಪೆಕ್ಟ್ ಮಾಡ್ಕೊತೀವಿ, ಅದು ನಡೆಯಲ್ಲ. ಆ ರೀತಿ ಆದಾಗ ಅವ್ರ ಮೇಲೆ ನಮಗೆ ಸಿಟ್ಟು ಬರುತ್ತೆ, ಸಂಬಂಧನೇ ಬೇಡ ಅನಿಸ್ಬಿಡುತ್ತೆ. ಈ ರೀತಿಯ ವರ್ತನೆಗಳು ನಮ್ಮ ಜೀವನದಲ್ಲಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಹಾಗೆ ನೆಕ್ಸ್ಟ್ ನಾವು ಎಕ್ಸ್ಪೆಕ್ಟೇಷನ್ ಮತ್ತು ಅಕ್ಸೆಪ್ಟೆನ್ಸಿಗೆ ಯಾವ ರೀತಿ ಇಂಟರ್ಲಿಂಕ್ ಇದೆ, ಇವೆರಡು ಇಂಟರ್ಲಿಂಕಿಂದ ನಮ್ಮ ಜೀವನದಲ್ಲಿ ನಾವು ಹೇಗೆ ಜೀವನವನ್ನು ಖುಷಿಯಾಗಿ ಇಟ್ಕೊಂಡು ಹೋಗೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಅಕ್ಸೆಪ್ಟೆನ್ಸ್ ಅಂದರೆ ಸ್ವೀಕಾರ ಮಾಡೋದು, ಅವ್ರನ್ನ ಇದ್ದಂಗೆ ಸ್ವೀಕಾರ ಮಾಡೋದು. ಸ್ವೀಕಾರ ಅಂದರೆ ಈಗ ಒಂದು ಪರಿಸ್ಥಿತಿಯನ್ನು, ಯಾವುದೋ ಒಂದು ಒಂದು ಪರಿಸ್ಥಿತಿ ನಡೀತಾ ಇರತ್ತೆ, ಒಂದು ಇದಾಗ್ತಿರತ್ತೆ, ಇನ್ಸಿಡೆಂಟ್ ಆಗ್ತಿರತ್ತೆ ಲೈಫಲ್ಲಿ. ಒಂದು ವ್ಯಕ್ತಿನ ತಗೊಳ್ಳಿ, ಒಂದು ಜೀವನವನ್ನು ತಗೊಳ್ಳಿ, ಅದನ್ನು ಹಾಗೆ ಅರ್ಥ ಮಾಡ್ಕೊಳ್ಳೋದು ಮತ್ತು ಒಪ್ಕೊಳ್ಳೋದು. ಇದನ್ನು ಇದು ಇದು ನಿರೀಕ್ಷೆಗಳ ವಿರುದ್ಧದ ಮೌಲ್ಯವಾಗಿದೆ. ಎಕ್ಸಾಂಪಲ್, ಎಕ್ಸ್ಪೆಕ್ಟೇಷನಿಗೆ ಅಪೋಸಿಟ್ ಆಗಿದ್ದು ಅವರನ್ನು ಅವರದೇ ಆದ ದೃಷ್ಟಿಕೋನದಲ್ಲಿ ನಾವು ನೋಡ್ಕೋಬೇಕು. ಜೀವನದಲ್ಲಿ ಬರುವ ಈ ಏನು ಬೇಕಾದರೂ ಬರ್ಬೋದು ಅಲ್ವಾ? ಅದನ್ನು ನಾವು ಅದನ್ನು ಅರ್ಥ ಮಾಡ್ಕೊಂಡಾಗ, ನಾವು ಹೇಗಿದ್ದೀವಿ ಅದನ್ನು ಹಾಗೆ ಒಪ್ಕೊಂಡಾಗ, ಎಕ್ಸಾಂಪಲ್ ನನ್ನ ಲೈಫಲ್ಲಿ ಆಯಿತು, Feb eleven twenty twenty five result ಫೇ ನನಗೆ ರಿಸಲ್ಟ್ ಸಿ ಟಿ ಆಗಲಿ ಹಾಗೆ ನಂದು ಕೆ ಎಸ್ ಆಗಲಿ, ನನಗೆ ನಾನು ಅಂದ್ಕೊಂಡಿದ್ದ ಎಕ್ಸ್ಪೆಕ್ಟೇಷನ್ ರಿಯಲ್ ಆಗಿಲ್ಲ. ಸೊ ನಾನು ಅದನ್ನು ಅಕ್ಸೆಪ್ಟ್ ಮಾಡಲಿಕ್ಕೆ ರೆಡಿ ಇರಲಿಲ್ಲ. That day I was not ready to accept that result. So I got cried, I got emotionally broken. ಈ ರೀತಿ ಎಲ್ಲ ಆಯ್ತಲ್ವಾ? ಈಗ ಇನ್ನೊಂದು ಎಕ್ಸಾಂಪಲ್ ತೊಗೋಬೇಕಂತ ಹೇಳಿದ್ರೆ, ಲೈಫಲ್ಲಿ ನನ್ನ ಮಗ, ನಾನು ಅನ್ಕೊತೀನಿ ನನ್ನ ಮಗ ನನ್ನ ಲೈಫಲ್ಲಿ ಅವನು ಡಾಕ್ಟ್ರೇ ಆಗಬೇಕು, ಏನೋ ಒಂದು ಆಗಬೇಕು ಅಂತ ನನಗಿರುತ್ತೆ. ಬಟ್ ಸಪೋಸ್ ಅವನಿಗೆ ಅದು ಡಾಕ್ಟ್ರ್ ಅಂತಲೇ ಇಷ್ಟನೇ ಇರಲ್ಲ ಅಂದ್ಕೊಳ್ಳಿ. ಅವನಿಗೇನು ಇಂಟ್ರೆಸ್ಟ್ ಇರುತ್ತೆ, ಇಲ್ಲ ನನ್ನ ಲೈಫಲ್ಲಿ ನಾನೊಂದು ಬ್ಯಾಡ್ಮಿಂಟನ್ ಪ್ಲೇಯರ್ ಆಗಬೇಕು, ಇಲ್ಲಾಂದರೆ ನಾನೊಂದು ಮ್ಯೂಸಿಕ್ ಪ್ಲೇಯರ್ ಆಗಬೇಕು ಅಂತ ಆಸೆ ಇದ್ದರೆ, ನಾನು ಅವನಿಗೆ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರೋದು ಡಾಕ್ಟ್ರ್ ಆಗೋದು ಅನ್ನುವ ನಿರೀಕ್ಷೆ ಅವನ ಮೇಲೆ ನಾನು ಪ್ರೆಷರ್ ಹಾಕೊಂಡು ಹೋದಾಗ ಏನಾಗುತ್ತೆ, ಕ್ಲ್ಯಾಶಸ್ ಸ್ಟಾರ್ಟ್ ಆಗುತ್ತೆ. ಸೊ that ನಮಗೇನಾಗುತ್ತೆ, ಹರ್ಟ್ ಆಗುತ್ತೆ. ಅದೇ ರೀತಿ ನೀವು ಇಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಬೇಡಿ, ನನ್ನ ನನ್ನ ಮಗನಿಗೆ ಅದು ಇಷ್ಟ, ಡಾಕ್ಟ್ರ್ ಆಗಲಿಕ್ಕೆ ಅವನಿಗೆ ಇಷ್ಟ ಇಲ್ಲ, ಅವನಿಗೆ ಇಷ್ಟ ಇರೋದೇನು, ಅವನ ಅವನ ನಿರೀಕ್ಷೆ ಏನಿದೆ ಲೈಫಲ್ಲಿ, ಅವನು ಬ್ಯಾಡ್ಮಿಂಟನ್ ಪ್ಲೇಯರ್ ಆಗಬೇಕು, ಇಲ್ಲ ಒಂದು ಚೆಸ್ ಪ್ಲೇಯರ್ ಆಗಬೇಕು, ಇಲ್ಲ ಏನೋ ಒಂದು ಮ್ಯೂಸಿಕ್ ಪ್ಲೇಯರ್ ಆಗಬೇಕಂತ ಆಸೆ ಇರುತ್ತೆ. ಅವನ ಹಾಗೆ ಅವನ ತಕ್ ಅವನಕ್ಕೆ ಬಿಟ್ಬಿಡಿ. ಆವಾಗ ಅದನ್ನು ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಳೋದು, ಅವ್ನಿಗೇನು ಇಷ್ಟ ಅದನ್ನು ನಾನು ಅಕ್ಸೆಪ್ಟೆನ್ಸ್ ಮಾಡಿಕೊಂಡ್ರೆ ನಿನಗೂ ಕಷ್ಟ ಇರಲ್ಲ, ಅವನಿಗೂ ಕಷ್ಟ ಇರಲ್ಲ. ಲೈಫಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋದು ಮಾಡಿದ್ದು ಜಾಸ್ತಿ ಆದಾಗ ಒನ್ ಟೈಮ್ ಕನ್ವಿನ್ಸ್ ಮಾಡ್ಬೋದು, ನೋಡಿ ಈ ಲೈನ್ ಚೆನ್ನಾಗಿದೆ ಅಂತ ಹೇಳಿ. Might be he is also correct in his way, ನಾನು ಹೇಳೋದು ಕರೆಕ್ಟ್ ಆಗಿರ್ಬೋದು. ಬಟ್ ಓವರ್ ಎಕ್ಸ್ಪೆಕ್ಟೇಷನ್ ನಾವು ಯಾರಿಂದನೂ ಮಾಡಬಾರ್ದು. Because ನಾವು ಬರ್ತ್ ತೊಗೋಬೇಕಂದ್ರೂ ಒಬ್ಬರೇ ಬಂದಿರ್ತೀವಿ, ಇಲ್ಲ ಹೋಗ್ತಾ ಇರಬೇಕನ್ನೋ ನಾವು ಏನು ತೊಗೊಂಡು ಹೋಗಲ್ಲ, ಒಬ್ಬರೇ ಹೋಗ್ತೀವಲ್ವ. ಈ ರೀತಿಯಾಗಿ ಜೀವನ ಇರುತ್ತೆ. ಅಕ್ಸೆಪ್ಟೆನ್ಸ್ ಅನ್ನೋದು ನಾವು ಯಾವ ರೀತಿ ಇದೆ ಲೈಫು ಅದೇ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಹಾಗಂತ ಹೇಳಿ ಅಕ್ಸೆಪ್ಟೆನ್ಸು ಸ್ವೀಕಾರ ಇದೆ ಅಂತ ಹೇಳಿ ನಿಮ್ಮ ಒಂದು ಕೋರ್ ವ್ಯಾಲ್ಯೂಸ್ನೇ ತೆಗೆದು ಹಾಕ್ಕೊಳ್ಳೋದಲ್ಲ. ಓಕೆ, ನಾನು ಎಲ್ಲದಕ್ಕೂ ಅಕ್ಸೆಪ್ಟೆನ್ಸ್ ಇರ್ತೀನಿ, ನಾನು ಬುದ್ಧ ಥರ ಆಗ್ಬಿಡ್ತೀನಿ ಅಲ್ಲ. ಎಲ್ಲಿ ಅಪೋಸ್ ಮಾಡಬೇಕು, ಎಲ್ಲಿ ಸ್ಟ್ಯಾಂಡ್ ತೊಗೋಬೇಕು, ಎಲ್ಲಿ ಕರೆಕ್ಟಾಗಿ ನೀವು ಮಾತಾಡಬೇಕು ಅಲ್ಲಿ ಮಾತಾಡಲೇಬೇಕು. Because ನಿಮ್ಮದೊಂದು ಸ್ಟ್ಯಾಂಡ್ ಇರುತ್ತೆ ಲೈಫಲ್ಲಿ. Because you can't ನಿಮ್ಮ ಅಷ್ಟನ್ನು ನಿಮಗೆ ಎಲ್ಲದನ್ನ ಒಂದು ಮೂಲೆ ಗುಂಪು ಮಾಡ್ಕೊಳ್ಳೋಕ್ಕಾಗಲ್ಲ. Because ನೀವಾಗ ನಿಮ್ಮ ತನನೇ ಕಳ್ಕೊಂಡಿರ್ತೀರ, ನಿಮ್ಮ ಜೀವನ ಇನ್ನೂ ನರಕ ಆಗುತ್ತೆ. ಅಕ್ಸೆಪ್ಟೆನ್ಸ್ ಅನ್ನೋದು ಅನ್ವಾಂಟೆಡ್ ಆಗಿ ನಾವು ಯಾರ ಹತ್ರಾದ್ರೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋದು, ಅದು ನನಗೆ ಬೇಕಂತಲೇ ಹಂಟ್ ಮಾಡ್ಕೊಳ್ಳೋದು, ಅದೆಲ್ಲ ಬಿಟ್ಬಿಟ್ರೆ ನಾವು ನಮ್ಮ ಲೈಫಲ್ಲಿ ಚೆನ್ನಾಗಿ ಹೋಗ್ಬೋದು. ಈಗ ಎಕ್ಸ್ಪೆಕ್ಟೇಷನ್ ಮತ್ತು ನಮಗೆ ಈ ಇದು ಅಕ್ಸೆಪ್ಟೆನ್ಸ್ ಇವೆರಡರ ನಡುವೆ ಸಂಬಂಧ ಏನಿದೆ ಅಂತ ನೋಡ್ಕೊಳ್ಳುವ. ನಿರೀಕ್ಷೆ, ನಾನು ಹೇಳ್ದಂಗೆ ಎಕ್ಸ್ಪೆಕ್ಟೇಷನ್ ಸಹಜ, ಎಲ್ಲರ ಹತ್ರ ಇರುತ್ತೆ. ಹ್ಯೂಮನ್ ಬೀಯಿಂಗ್ ಅಂತ ಹೇಳಿದರೆ ಎಲ್ಲರೂ ನಾವು ನಿರೀಕ್ಷೆ ಮಾಡ್ತೀವಿ. ಆದರೆ ಅದು ನಿಮಗೆ ನೋವು ಆಗಬಾರ್ದು. ಆ ನಿರೀಕ್ಷೆಯಿಂದ ಅದು ನಿರೀಕ್ಷೆ ಆಗ್ತಿಲ್ಲ ಅಂದಾಗ ನೀವು ನೀವು ಅದನ್ನು ನೋವು ನೋವು ತಗೋಬಾರ್ದು, ಹೌದಲ್ವಾ? ಈಗ ಎಕ್ಸಾಂಪಲು, ನಾವು ವ್ಯಕ್ತಿಗಳಿಂದ ನಿರೀಕ್ಷೆ ಇಟ್ಟುಕೊಳ್ಳದ ಕೊಳ್ಳುವ ಬದಲು ಅವರನ್ನು ಅವರು ಯಾವ ದೃಷ್ಟಿಕೋನದಲ್ಲಿ ಇದ್ದಾರೆ ಅಂತ ಅಕ್ಸೆಪ್ಟ್ ಮಾಡಿಕೊಂಡ್ರೆ ನಮಗೆ ಇನ್ನು ನಮ್ಮ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗುತ್ತೆ, ಹೌದಲ್ವಾ? ಆದರೆ ನಿರೀಕ್ಷೆ ಓಕೆ, ಬಟ್ ಅತಿ ನಿರೀಕ್ಷೆ ಪಡ್ತೀವಲ್ಲ, ಅದು ನಮಗೆ ತುಂಬ ನೋವಿಗೆ ಕಾರಣ ಆಗುತ್ತೆ. ಅದ್ರ ಬದಲು ನಾವು ಸ್ವೀಕಾರ ಮಾಡ್ಕೊಳ್ಳುವ, ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಳುವ. ಅದೆಲ್ಲಿಗೆ ತೊಗೊಂಡೋಗುತ್ತೆ ನಮ್ಮ ಲೈಫ್ನ? ಪೀಸ್ ಆಫ್ ಮೈಂಡ್ಗೆ ತೊಗೊಂಡೋಗುತ್ತೆ. ಎಕ್ಸಾಂಪಲ್ ನೋಡುವ ಇವಾಗ ಅಂತಂದರೆ, ಎಕ್ಸಾಂಪಲು ನೀವು ಯಾರಿಗಾದ್ರೂ ಒಂದು ಹೆಲ್ಪ್ ಮಾಡಿದ್ದೀರಾ ಲೈಫಲ್ಲಿ ಅಂತ ಅಂದ್ಕೊಳ್ಳಿ. ಅವರಿಂದ ರಿಟರ್ನ್ ಗೆಸ್ಚರ್ ಏನಾದರೂ ನಿರೀಕ್ಷೆ ಮಾಡ್ತೀರಾ, ಅವ್ರಿಗೆ ನಾನು ಹೆಲ್ಪ್ ಮಾಡಿದ್ದೀನಿ, ಅವ್ರು ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಂಗೆ ಇರ್ತಾರೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ನಿಮ್ಮ ಮನಸ್ಸಲ್ಲೇ ಕ್ರಿಯೇಟ್ ಮಾಡ್ಕೊತೀರ. ಆದರೆ ಅದೇ ರಿಟರ್ನ್ ಗೆಸ್ಚರ್ ಅವ್ರು ನಿಮಗೆ ರಿಟರ್ನ್ ಕೊಟ್ಟಿಲ್ಲ ಅಂದಾಗ ನಿಮ್ಗೇನಾಗುತ್ತೆ? ಪೇಯ್ನ್ ಆಗುತ್ತೆ. ಆ ಪೇಯ್ನ್ ಆಗೋ ಬದಲು ನೀವಿಲ್ಲಿ ಅಕ್ಸೆಪ್ಟೆನ್ಸ್ನ ತಗೊಂಬನ್ನಿ, ಇಲ್ಲ ಅದು ಅವ್ನು ಹಾಗೆ ಇರೋದು ಅಂತ ಅಕ್ಸೆಪ್ಟ್ ಮಾಡಿಕೊಂಡ್ರೆ, ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ ಆ ದಿನ ಅಂತ ನೀವು ಅಕ್ಸೆಪ್ಟ್ ಮಾಡಿಕೊಂಡ್ರೆ, ಅದು ಅವ್ನು ಅವ್ನು ಕೊಡ್ತಿರೋ ರಿಟರ್ನ್ ಗೆಸ್ಚರ್ ಏನಾಗಿರ್ಬೋದು ಅದು ನಾನು ಅಕ್ಸೆಪ್ಟ್ ಮಾಡಿ ಮಾಡ್ಕೋಬೇಕು, because ಅದು ಅವನ ವೇ ಅಂತ ಮಾಡಿಕೊಂಡ್ರೆ ನಿಮಗೆ ನೋವಾಗಲ್ಲ.
ಮನುಷ್ಯರಾದ ಮೇಲೆ ಎಕ್ಸ್ಪೆಕ್ಟೇಷನ್ಗಳು ಇದ್ದೇ ಇರ್ತವೆ. ನಾವು ಅವುಗಳಿಂದ ಬಂಧನಕ್ಕೊಳಗಾಗಬಾರ್ದು. ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಳೋಕ್ಕೆ ಕಲಿಬೇಕು, ಸ್ವೀಕಾರ ಮಾಡ್ಕೊಳ್ಳೋಕ್ಕೆ. ಸ್ವೀಕಾರ ಮಾಡೋದ್ರಿಂದ ಅದು ಅರಿವಿಗೆ ದಾರಿಯಾಗುತ್ತೆ, ನಮಗೆ ನಾಲೆಜ್ ಗೊತ್ತಾಗುತ್ತೆ, ನಾವು ಯಾರು, ಇತರರು ಯಾರು ಎಂಬುದನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ನಾವು ನಿರೀಕ್ಷೆ ಕಡಿಮೆ ಮಾಡಿಕೊಂಡು ವಾಸ್ತವಿಕತೆ ಅಂತ ಅಂತೀವಿ, ಅಂದರೆ ರಿಯಲ್ ಲೈಫ್ ಲೈಫಲ್ಲಿ ಹಿಂಗೆ ಇರೋದು ಅಂತ ನಮಗೆ ಗೊತ್ತಾಗ್ಬಿಟ್ರೆ ಸಂಬಂಧಗಳು ಗಟ್ಟಿಯಾಗಿರ್ತವೆ, ಹಾಗೆ ಪೀಸ್ಫುಲ್ಲಾಗಿ ಇರ್ತವೆ. ಈಗ ಕೆಲವೊಂದಲ್ಲಿ ಸಂಬಂಧಗಳಲ್ಲಿ ನಿರೀಕ್ಷೆ ಮತ್ತು ಸ್ವೀಕಾರ ಯಾವ ರೀತಿ ಮಾಡ್ಕೊಳ್ಳೋದು? ಎಕ್ಸಾಂಪಲ್ ತೊಗೊಂಡ್ರೆ ಪೋಷಕರು ಮತ್ತು ಮಕ್ಕಳಲ್ಲಿ ಪೋಷಕರು ಮಕ್ಕಳಿಂದ ಯಾವ ರೀತಿ ನಿರೀಕ್ಷೆ ಮಾಡ್ಕೊಂಡು ನಾನು ಆಲ್ರೆಡಿ ಹೇಳಿದ್ದೀನಿ. ಪೋಷಕರ ಎಕ್ಸ್ಪೆಕ್ಟೇಷನಿಂದ ಮಕ್ಕಳ ಮೇಲೆ ಪ್ರೆಷರ್ ಆಗ್ಬೋದು. ಅದೇ ರೀತಿ ಮಕ್ಕಳು ತಮ್ಮ ಸ್ವಭಾವದ ಪ್ರಕಾರ ಬೆಳೆಯಲು ಅವಕಾಶ ನೀಡಲೇ ಇದ್ದೆ ಇದ್ದರೆ ನೈಜ ಬಾಂಧವ್ಯ ಅಲ್ಲಿ ಏನಾಗುತ್ತೆ, ಡಿಸ್ಟರ್ಬ್ ಆಗುತ್ತೆ. ಎಕ್ಸಾಂಪಲು, ಪತಿ ಪತ್ನಿ ಇರ್ತಾರೆ ಲೈಫಲ್ಲಿ ಅಂದ್ಕೊಳ್ಳಿ, ಪರಸ್ಪರ ನಂಬಿಕೆ ಇದ್ದಾಗ ಮಾತ್ರ ನಿರೀಕ್ಷೆಗಳ ಪೂರೈಕೆ ಆಗತ್ತೆ. ಆದರೆ ಪ್ರತಿಯೊಂದು ನಿರೀಕ್ಷೆ ಪೂರ್ಣವಾಗುವುದು ಸಾಧ್ಯವಿಲ್ಲ. ಸಮ್ಟೈಮ್ ಆಗಲ್ಲ, ಎಲ್ಲ ನಿರೀಕ್ಷೆ ಆಗುತ್ತಾ, ನಾವು ಅಂದ್ಕೊಂಡಾಗ ಎಲ್ಲ ನನ್ನ ಹಸ್ಬೆಂಡ್ ಮಾಡಿಬಿಡ್ತಾರ? ಇಲ್ಲ. ಕೆಲವೊಂದು ಕಡೆ ನಾವೇನು ಮಾಡಬೇಕು, ಸಹಾನುಭೂತಿ ತೊಗೊಂಬರ್ಬೇಕು, ಸ್ವೀಕಾರ, ಅಕ್ಸೆಪ್ಟೆನ್ಸ್ ಮಾಡ್ಕೋಬೇಕು. ಓಕೆ, ಅವ್ರಿಗೇನೋ ಪ್ರಾಬ್ಲಮ್ ಆಗಿದೆ, ಅವ್ರು ಬೇಕಂತ ಮಾಡಿಲ್ಲ ಅಂತ ನಾವು ಅಕ್ಸೆಪ್ಟ್ ಮಾಡಿ ಅಕ್ಸೆಪ್ಟ್ ಮಾಡಿಕೊಂಡಾಗ ನಮಗೆ ಪ್ರೆಷರ್ ಆಗಲ್ಲ, ಹಾಗೆ ನಮಗೆ ಲೈಫು ತುಂಬ ಈಸಿಯಾಗಿ ಹೋಗುತ್ತೆ. ಈಗ ಸಮಾಜ ಮತ್ತು ಸ್ನೇಹಿತರು, ಲೈಕ್ ನಾವು ಯಾ ನಾವು ಯಾರನ್ನ ನಮ್ಮ ದೃಷ್ಟಿಕೋನದಲ್ಲಿ ಅಳಿಬಾರ್ದು. ನಾವು ಅವ್ರಿಗೆ ಫಸ್ಟ್ ಸ್ವಾತಂತ್ರ್ಯ ಕೊಡಬೇಕು. ಒಂದು ದಾರಿ ತೋರಿಸುವ ಒಂದು ಬುಕ್ ಅಂದರೆ ಭಗವದ್ಗೀತೆ ಅಂತ ಹೇಳ್ಬೋದು. ಆ ಭಗವದ್ಗೀತೆಯಲ್ಲೇ ಬರೆದಿದ್ದಾರೆ, ಕೃಷ್ಣನು ಅರ್ಜುನನಿಗೆ ಒಂದು ಮಾತು ಹೇಳ್ತಾನೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಇದು ನಿರೀಕ್ಷೆಯ ಹೀನ ಮಟ್ಟಕ್ಕೆ ಸೂಚನೆ ಅಂತಲೇ ಹೇಳ್ಬೋದು. ಅದೇ ರೀತಿ ಬುದ್ಧ ಧರ್ಮದಲ್ಲೂ ಹೇಳಿದ್ದಾರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಹೇಳಿದ್ರೆ ನೀ ಯಾರ ಹತ್ರನೂ ಏನು ಎಕ್ಸ್ಪೆಕ್ಟ್ ಮಾಡಬೇಡ, ನಿನ್ನ ಕರ್ತವ್ಯನ ನೀನು ಮಾಡು ಅಂತ ಅರ್ಥ. ಅದೇ ಬುದ್ಧ ಧರ್ಮಗಳಲ್ಲೂ ಹೇಳಿದ್ದಾರೆ, ಇಚ್ಛೆಗಳೇ ದುಃಖಕ್ಕೆ ಕಾರಣ, ನಮ್ಮ ಆಸೆ ದುಃಖಕ್ಕೆ ಕಾರಣ ಅಂತ ಹೇಳಿದಾರಲ್ವ. ನೋಡಿ, ಅದನ್ನು ನಾವು ಡೀಪಾಗಿ ಥಿಂಕ್ ಮಾಡೋಕ್ಕೆ ಹೋದರೆ ಲೈಫ್ ತುಂಬ ಈಸಿ ಅನಿಸುತ್ತೆ. ಇದು ನಮಗೆ ಒಂಥರ ಲೈಫಲ್ಲಿ ಮೆಡಿಟೇಷನ್ ಏನಕ್ಕೆ ಮಾಡಿ ಅಂತ ಹೇಳಿದ್ರೆ, ಹಾಗೆ ನಿಮಗೆ ಸ್ಪಿರಿಚುವಲಿಟಿಗೆ ಹೋಗಿ ಅಂತ ಹೇಳ್ತಾರೆ ನೋಡಿ. ತುಂಬ ಸ್ಟ್ರೆಸ್ ಆದಾಗ ಸ್ಪಿರಿಚುವಲು, ದೇವರ ಕಡೆ ಜ್ಞಾನ ಮಾಡಿ. ಏನಕ್ಕೆ ಈ ರೀತಿಯ ಒಂದು ನಿಮಗೆ ಲೈನ್ಸ್ಗಳು ತುಂಬ ಮೀನಿಂಗ್ ಕೊಡುತ್ತೆ ಲೈಫಲ್ಲಿ. ಈಗ ಒಬ್ಬರ ಮನಸ್ಸನ್ನು ನಾವು ಅವ್ರು ನಮ್ಮ ಥರನೇ ಬದುಕಬೇಕಂತ ಹೇಳೋದು, ಅದು ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು. ಅವರಷ್ಟಕ್ಕೆ ಅವ್ರಿಗೆ ಬಿಟ್ಟು ಆಗ ಬಿಟ್ಟು ಬಿಟ್ಟಾಗ ಅವ್ರು ನಮ್ಮ ಜೊತೆ ಇರಬೇಕು ಅಂತ ಅಂದರೆ, ನಮ್ಮ ಲೈಫಲ್ಲಿ ಅವ್ರು ಇರಬೇಕಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂದ್ರೂ ಅವ್ರು ನಮ್ಮ ಜೊತೆ ನಾವು ಇದ್ದಂಗೆ ಇರ್ತಾರೆ. ನಾವು ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಹೋದಾಗ ಅವ್ರು ನಮ್ಮ ಲೈಫಲ್ಲಿ ಚೇಂಜ್ ಆಗಲ್ಲ, ಅದು ಅಗೇನ್ ಡಿಸ್ಟರ್ಬ್ಡ್ ರಿಲೇಷನ್ಶಿಪ್ ಆಗಿಬಿಡುತ್ತೆ. ಈ ಎಲ್ಲ ಈ ಎಕ್ಸ್ಪೆಕ್ಟೇಷನ್, ಅಕ್ಸೆಪ್ಟೆನ್ಸು ಅಕ್ಸೆಪ್ಟೆನ್ಸ್ ಸ್ವೀಕಾರ ಮನೋಭಾವ ಕೆಲವರಲ್ಲಿ ಕಮ್ಮಿ ಇರುತ್ತೆ, ಕೆಲವರಲ್ಲಿ ಜಾಸ್ತಿ ಇರುತ್ತೆ. ಯಾವಾಗ ನಮಗೆ ಒಂದು ಲೈಫಲ್ಲಿ ಇನ್ಸಿಡೆಂಟ್ ಆದಾಗಲೇ ಅರ್ಥ ಆಗುತ್ತೆ ಯಾವ ರೀತಿ ನಾವು ಲೈಫಲ್ಲಿ ಇರಬೇಕು. ಈ ರೀತಿ ನನ್ನ ಲೈಫಲ್ಲಿ ಅರ್ಲಿಯರ್ ನಾನು ತುಂಬ ಇಮ್ಮೆಚೂರ್ಡ್ ಅಂತಲೇ ಹೇಳ್ಬೋದು, ಇವಾಗ ತುಂಬ ಮೆಚೂರ್ಡ್ ಆಗಿದ್ದೀನಿ ಅಂತ ಹೇಳಿ ಅಲ್ಲ, ತಿಳ್ಕೊತಾ ಇದ್ದೀನಿ ಲೈಫ್ನ. ಯಾವುದೇ ಒಂದು ಇದನ್ನು ತುಂಬ ಓವರ್ ಸ್ಟ್ರೆಸ್ ಆಗಿ ಎಕ್ಸ್ಪೆಕ್ಟ್ ಮಾಡಿ ನಾನು ಅದೇ ಬೇಕು, ನಾನು I A S ಆಗಬೇಕು, ಆಫೀಸರ್ ಆಗಬೇಕು ಅನ್ನೋ ಮನೋಭಾವನೆಯಲ್ಲಿದ್ದರೆ ಅದು ನನಗೆ ಪೇಯ್ನ್ ಕೊಡುತ್ತೆ. ಸಿಕ್ಕರೆ ಸಿಕ್ಕಲಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಸಿಕ್ಕಿಲ್ಲ ಅಂದ್ರೂ ಲೈಫಲ್ಲಿ ನೂರಾರು ದಾರಿ ಇದೆ ಅಂತ ಅಂದ್ಕೊಂಡ್ರೆ ಲೈಫ್ ಈಸಿಯಾಗಿ ಹೋಗುತ್ತೆ. ಹಾಗೆ ನಮಗೆ ಸ್ಟ್ರೆಸ್ಸು ಕ್ರಿಯೇಟ್ ಆಗಲ್ಲ. ಇವೆರಡರ ನಡುವೆ ನಾವು ಒಂದು ಥಿನ್ ಆಫ್ ಲೈನ್ ಡಿಫ್ರೆನ್ಸ್ ಇದೆ, ಇವೆರಡನ್ನ ಅರ್ಥ ಮಾಡಿಕೊಂಡು ಬದ್ಕೊಂಡು ಹೋದರೆ ಲೈಫು ತುಂಬ ಈಸಿ ಅನಿಸುತ್ತೆ ಅಂತ ನನ್ನ ಒಂದು ಮನೋಭಾವನೆ. ಲೈಫಲ್ಲಿ ನಾವು ತುಂಬ ಮೆಚೂರ್ಡಾಗಿ ಇದರಲ್ಲಿ ಇನ್ವಾಲ್ವ್ ಆಗಬೇಕಂತ ಹೇಳಿದ್ರೆ ನಾವು ಲೈಫನ್ನ ಒಂದು ಮಿನಿಮಲಿಸ್ಟಿಕ್ ಸಿಂಪಲ್ ಲೈಫ್ ಲೀಡ್ ಮಾಡೋದು ಫಸ್ಟ್ ಕಲಿಬೇಕು. ಸಿಂಪಲ್ ಲೈಫ್ ಅಂತ ಹೇಳಿದ್ರೆ ನೀ ಎಲ್ಲ ಸ್ಯಾಕ್ರಿಫೈಸ್ ಮಾಡಿ ಏನು ಹಾಗೆ ಹಂಗಂತ ಹೇಳ್ತಾ ಇರೋದಲ್ಲ, ನಿಮಗೆ ರಿಕ್ವೈರ್ಡ್ ಏನಿದೆ ಅದನ್ನು ನೀವು ತಗೊಳ್ಳಿ. ಹಾಗೆಯೇ ಲೈಫಲ್ಲಿ ಯಾರ ಹತ್ರನೂ ಲೈಫು ಒಂಥರ ಶಾರ್ಟ್ ಟೈಮ್, ನಾವು ಬರ್ ಬರ್ತಾ ಬಾರ್ನ್ ತೊಗೋಬೇಕಂದ್ರೂ ನಾವು ಏನು ತಗೊಂಡು ಬಂದಿರಲ್ಲ. ಹಾಗೆ ನಾವು ಹೋಗ್ತಾನೂ ನಮ್ಮ ಜೀವನನ ಮುಗಿಸಿ ಎಂಡ್ ಮಾಡ್ಕೊಂಡು ಹೋಗ್ಬೇಕಂದ್ರೂ ನಾವು ಡೆತ್ ಆದಮೇಲೂ ಏನೂ ತೊಗೊಂಡು ಹೋಗಲ್ಲ. ಈ ರಿಯಾಲಿಟಿನ ನಾವು ಯಾವಾಗ ಅರ್ಥ ಮಾಡ್ಕೊತೀವಿ ಆವಾಗ ಲೈಫು ತುಂಬ ಈಸಿ ಅನಿಸುತ್ತೆ. ಎಗೇನ್ ಕೆಲವು ಅಂದ್ಕೊತೀವಿ, ಕೆಲವ್ರ ಲೈಫಲ್ಲಿ ಎಲ್ಲ ಸಿಕ್ಬಿಡುತ್ತೆ, ನನ್ನ ಲೈಫಲ್ಲಿ ಏನಕ್ಕೆ ಸಿಕ್ಕಿಲ್ಲ, ಕಂಪ್ಯಾರಿಸನ್ ಮಾಡ್ಕೊತೀವಿ. ಈ ಕಂಪ್ಯಾರಿಸನ್ ಒಂದು ರೀತಿ ಪ್ರಾಬ್ಲಮ್ಮು. ಇವಾಗ ಈ ಎಲ್ಲ ಜೀವನದ ಎಲ್ಲ ಒಂದು ನಮ್ಮ ಒಂದು ಘಟನೆಗಳು, ನಮ್ಮ ಜೀವನದಲ್ಲಿ ಇರೋ ನಟ ಘಟನೆಗಳು, ಕೆಲವ್ರು ಹೇಳ್ತಾರೆ ಹಣೆ ಬರ್ಕೊ ಹಣೆ ಬರ ಬರ್ಕೊಂಡೇ ಬರ್ ಕಳಿಸಿರ್ತಾರೆ ಬ್ರಹ್ಮ ಅಂತ ಹೇಳ್ತಾರೆ. ಹೌದು, ಕಳಿಸಿರ್ತಾರೆ ಅಂತಲೇ ಅಂದ್ಕೊಳ್ಳುವ, ಸ್ಪಿರಿಚುವಲಿ ನೀವು ಥಿಂಕ್ ಮಾಡೋರು ಆ ಥರನೇ ಅಂದ್ಕೊತೀವಿ. ಆದರೆ ಹಣೆ ಬರನೂ ಚೇಂಜ್ ಮಾಡ್ಬೋದಲ್ಲ. ಹಣೆ ಬರದಲ್ಲಿ ಈ ರೀತಿ ಬರ್ತಿದ್ರೆ ಪ್ರಯತ್ನ ಪಟ್ಟರೆ ಆಗ್ಬಹುದಂತ ಬಟ್ ಬರೆದ್ರೆ, ಪ್ರಯತ್ನ ಪಟ್ಟರೆ ಹಣೆ ಬರಹೂ ಸಹ ಚೇಂಜ್ ಮಾಡ್ಬೋದು ಅಂತ ಇದ್ದರೆ ನಾವು ಪ್ರಯತ್ನ ಪಡಬೇಕು. ಪ್ರಯತ್ನ ಮಾಡೋದು ಮಾಡ್ತಾನೆ ಇರಬೇಕು, ನಮ್ಮ ಕೆಲಸನ ನಾವು ಮಾಡ್ತಾನೆ ಹೋಗಬೇಕು. ಏನು ಅದರಿಂದ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಬಾರ್ದು. ಮತ್ತು ನಾನು ರಿಟರ್ನ್ ಥಿಂಗ್ ನನಗೆ ಇದು ಸಿಗುತ್ತೆ ಅದು ಸಿಗುತ್ತೆ ಅಂತ ಒಂದು ಆಸೆ, ಅಂದರೆ ಅತಿಯಾದ ಆಸೆಯಿಂದ ಹೋಗಬಾರ್ದು. ಆಸೆ ಮಾಡೋದು ಓಕೆ, ಏನಕ್ಕಂದರೆ ಲೈಫಲ್ಲಿ ಗೋಲ್ ಸೆಟ್ ಮಾಡೋದು, ಅದಕ್ಕೆ ನಾವು ಚೇಸಿಂಗ್ ಮಾಡೋದು okay, but too much expectation that will again hurt back. ಅದಕ್ಕೆ ಲೈಫನ್ನ ಲೈಫ್ ಥರನೇ ತೊಗೊಂಡು ಹೋಗಬೇಕು. ಹಾಗೆ ಲೈಫನ್ನ ಸ್ವೀಕಾರ ಮನೋಭಾವನೆ ಜಾಸ್ತಿ ಬೆಳೆಸ್ಕೋಬೇಕು. ಅವ್ರು ಹಾಗಂತಾರ, ಅವ್ರು ಬೈತಾರ, ಅವ್ರು ನನಗೆ ಆ ಥರ ನೋವು ಮಾಡಿದ್ರ, okay let it be, let it be ಅಂತ ತಗೊಳ್ಳಿ. ಏನಾದರೂ ಆಗುತ್ತಾ? ನಾವು ನಮ್ಮ ತಲೆಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅವ್ರು ಹೆಂಗೆ ಬಂದರು ಹೆಂಗಾದರೂ ಬೈಕೊಳ್ಳಿ, ನಮಗೇನಾದರೂ ಅಂಟ್ಕೊಂಡ್ಬಿಡುತ್ತಾ? ಇಲ್ಲ. ಅಕ್ಸೆಪ್ಟೆನ್ಸ್ ಮಾಡ್ಕೊ, ಅವ್ರು ಮಾಡ್ಕೊಂಡ್ರು, ಅವ್ರು ಬೈದರು, ನಂಗೆ ಹಂಗೆ ಹೇಳಿದ್ರು ಅಂತ ನಾವು ರಿಪೀಟೆಡ್ಲಿ ಹೇಳ್ತಾ ಇದ್ದಾಗಲೇ ನಮ್ಮ ಒಂದು ನೆಮ್ಮದಿ ಏನಾಗುತ್ತೆ, ಕಮ್ಮಿ ಆಗ್ತಾನೆ ಹೋಗುತ್ತೆ. ಲೈಫ್ನ ಈ ಒಂದು ಲೈನ್ನ ಡಿಫ್ರೆನ್ಸ್ ನೆನ್ಪಿಟ್ಕೊಳ್ಳಿ. ನಾವು ಯಾರ ಹತ್ರನೂ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. Whether it is a mother, whether it is a father, whether it is a ಮಕ್ಕಳ ಹತ್ರ ಇರ್ಬೋದು, ನಮ್ಮ ಫ್ರೆಂಡ್ಸ್ ಹತ್ರ ಇರ್ಬೋದು, ಯಾರ ಹತ್ರ ನಾವು ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಹಾಗೆ ಎಲ್ಲ ತಪ್ಪುಗಳನ್ನು ಅಕ್ಸೆಪ್ಟೆನ್ಸ್ ಮಾಡಿ ಅಂತಲ್ಲ, ಎಲ್ಲಿ ಸ್ಟ್ಯಾಂಡ್ ತೊಗೋಬೇಕು, ಎಲ್ಲಿ ಸ್ಟ್ಯಾಂಡ್ ತೊಗೊಂಡು ನಿಮ್ಮ ಒಂದು ವಾದವನ್ನು ಕರೆಕ್ಟಾಗಿ ಹೇಳೋದು ಹೇಳ್ತಿದ್ದೀರ ಅನ್ನೋ ನಿಮಗೆ ಗಾಢ ನಂಬಿಕೆ ಇದ್ದಾಗ ನೀವು ಸ್ಟ್ಯಾಂಡ್ ತೊಗೊಂಡು ಮಾತಾಡಿ. ಹಾಗೆ ಈ ಈ ಈ ವಿಡಿಯೋ ನೋಡುವವರು ಯಾರಾದರೂ ಈ ಥರ ಸ್ಟ್ರೆಸ್ಫುಲ್ ಆಗಿ ಹಾಗೆ ನಮ್ಮ ಜೀವನದಲ್ಲಿ ಏನು ನಡೀತಿಲ್ಲ ಅನ್ನೋರು ಒಂದು ಲೈನ್ ನೆನ್ಪಿಟ್ಕೊಳ್ಳಿ. ಇದೇ ಭಗವದ್ಗೀತೆಯಲ್ಲಿ ಬಂದಿದೆ. ಅರ್ಜುನ ಹೇಳ್ತಾನಂತೆ ಕೃಷ್ಣನ ಹತ್ರ, ನೀನು ಒಂದು ಲೈನ್ ಬರೀ ಇವಾಗ, ಅದು ದುಃಖದಲ್ಲಿರೋರು ನೋಡಿದ್ರೂ ಸಹ ಅವರಿಗೆ ಆ ದುಃಖನ ಮರಿಸ್ಬೇಕು. ಹಾಗೆ ತುಂಬ ಖುಷಿಯಲ್ಲಿ ಅದನ್ನು ಓದ್ದವರು ಆ ಖುಷಿನ ಅಲ್ಲಿಗೆ ಅದನ್ನು ಸಮಾಧಾನವಾಗಿ ಇಟ್ಕೋಬೇಕು. ಆ ರೀತಿಯ ಒಂದು ಲೈನ್ನ ಬರಿ ಅಂದಾಗ ಕೃಷ್ಣ ಬರೀತಾನಂದ್ರೆ, ಈ ಸಮಯ ಕಳೆದು ಹೋಗುತ್ತದೆ. ಅಂದರೆ ದುಃಖ ತುಂಬ ಖುಷಿಯಲ್ಲಿರೋನು ಆ ಲೈನ್ ಓದಿದಾಗ, ಆ ತುಂಬ ಖುಷಿಯಲ್ಲಿದ್ದಾಗ ಅದು ಪರ್ಮನೆಂಟಾ? ಇಲ್ಲದ ಇಲ್ಲಲ್ವಾ? ಹಾಗೆ ತುಂಬ ದುಃಖದಲ್ಲಿರೋರು ನಾವು ಅನ್ಕೊಂತೀವಿ ಅದು ಲೈಫೇ ಹೋಗ್ಬಿಡ್ತು, ನನ್ನ ಜೀವನದಲ್ಲಿ ನಾನು ಬದುಕಕ್ಕೆ ಆಗಲ್ಲ ಅಂತ ಅನ್ಕೋಬೋದು. ಆ್ಯಸ್ it was happen ನನ್ನ ಕೇಸಲ್ಲಿ ನಾನು ಅನ್ಕೊಂಡಿರೋದು Feb eleven twenty twenty five, ಅದು ಮುಗ್ದೇ ಹೋಗ್ಬಿಡ್ತಾ ಇಲ್ಲ. ಅಂದರೆ ಅದು ಆ ಕ್ಷಣಕ್ಕಷ್ಟೇ ನಮ್ಗೆ ಹಂಗೆ ಅನಿಸುತ್ತೆ. ಆ ಒಂದು ಖುಷಿ ಆಗಲಿ ದುಃಖ ಆಗಲಿ ಅದು ಅಲ್ಲೇ ಸ್ಟ್ಯಾಂಡ್ ಆನ್ ಆಗಲ್ಲ. Everything is temporary, whether it is a ಖುಷಿ ಆಗಿರ್ಬೋದು, ದುಃಖ ಇರ್ಬೋದು, ಸಕ್ಸಸ್ ಇರ್ಬೋದು, ಫೇಲ್ಯೂರ್ ಇರ್ಬೋದು, ಇವೆಲ್ಲ ಒಂದು ಟೆಂಪೊರರಿ. ಎಲ್ಲದನ್ನು ನಾವು ಲೈಫ್ನ ಬ್ಯಾಲೆನ್ಸ್ಡಾಗಿ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರೆ ಎಕ್ಸ್ಪೆಕ್ಟೇಷನ್ನ ಎಲ್ಲರ ಹತ್ರ ಕಮ್ಮಿ ಮಾಡ್ಕೊಳ್ಳಿ. ಎಲ್ಲರೂ ಹೇಗಿದ್ದಾರೆ ಹಾಗೆ ಅಕ್ಸೆಪ್ಟ್ ಮಾಡಲಿಕ್ಕೆ ಕಲೀರಿ. ಹಾಗೆ ನಿಮ್ಮ ಕೆಲಸನ ನೀವು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು. ನಮ್ಮ ಕೆಲಸವನ್ನು ನಾವು ಯಾವಾಗ್ಲೂ ಅದಂತ ಹೇಳಿ ನಾವು ಸೋತಿದ್ದೀವಂತ ಕೈ ಕೊಟ್ಟು ಕೂತ್ಕೊಂಡ್ರೆ ಏನಾದರೂ ಆಗುತ್ತಾ? ಇಲ್ಲ. ನಾವು ನಮ್ಮ ಕೆಲಸ ಏನು ಮಾಡಬೇಕು ಅದನ್ನು ಮಾಡಿಕೊಂಡು ಕಂಟಿನ್ಯೂಸ್ಲಾಗಿ ಹಾರ್ಡ್ ವರ್ಕ್ ಆಗಿ ಏನಾದರೂ ಮಾಡಬೇಕಿದೆ ಅದನ್ನು ನಾವು ಮಾಡ್ಕೊಂಡು ಹೋಗುವ. ಮತ್ತೆ ಲೈಫಲ್ಲಿ ಏನೋ ಆಗುತ್ತೆ ಇದೆಲ್ಲ ಬೇಡ, ಕಂಪ್ಯಾರಿಸನ್ ಬೇಡ. ಅಗೇನ್ ಈ ರೀತಿಯಾಗಿ ಲೈಫ್ನ ತಗೊಂಡು ಹೋಗೋದ್ರಿಂದ ಜೀವನದಲ್ಲಿ ಯಾವಾಗಲೂ ಖುಷಿಯಾಗಿರ್ಬೋದು. ನಾವು ಒಂದೇ ಟೈಮ್ ಚೇಂಜ್ ಆಗೋಕ್ಕಾಗಲ್ಲ. ನಾನು ಹೇಳಿದ ತಕ್ಷಣ, ನಾವು ಅಂದ್ಕೊಂಡಿದ್ದ ತಕ್ಷಣ ನಾವು ಚೇಂಜ್ ಆಗೋಕ್ಕಾಗತ್ತಾ? ಇಲ್ಲ. ನಾನು ನೋಡಿ ಫೆಬ್ ಲೆವೆಂತಲ್ಲಿ ನನ್ನ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನಾನು ಒಂದು ಸ್ಪಿರಿಚುವಲ್ ಆಗಿ ಒಂದು ಈ Feb eleventh incident of my exam result ಆದಮೇಲೆ ನಾನು ಒಂದು ತಿಳ್ಕೊಂಡಿರೋ ಒಂದು ನಾನು ನಾಲೆಜನ್ನು ನನ್ನ ಬ್ರಾಡ್ನಿಂಗ್ ಮಾಡ್ಕೊಂಡು ಹೋಗ್ತಿರೋದ್ರಿಂದ ನನ್ನ ಲೈಫಲ್ಲಿ ಆ್ಯಸ್ I I can ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಗಿದೆ, ಆಗ್ತಾ ಇದೆ. ಸೊ that ನಿಮ್ಮ ಲೈಫಲ್ಲಿ ಏನಾದರೂ ನಿಮಗೆ ತುಂಬ ಕಷ್ಟ ಆಗ್ತಿದೆ, ಸ್ಟ್ರಗಲ್ ಅನಿಸ್ತಿದೆ, ತುಂಬ ಸಕ್ಸಸ್ ಸಿಗ್ತಿಲ್ಲ, ಫೇಲ್ಯೂರ್ ಆಗ್ತಿದೆ ಅಂತ ಹೇಳಿದ್ರೆ don't worry about that. If life is very simple and beautiful. ನಾವು ಅದನ್ನು ನೋಡೋ ದೃಷ್ಟಿ ಚೇಂಜ್ ದೃಷ್ಟಿಕೋನ ಚೇಂಜ್ ಮಾಡ್ಕೋಬೇಕು. ಕಂಪ್ಯಾರಿಸನ್ ಮಾಡ್ಕೊಳ್ಳೋದು ಬೇಡ. ಯಾವತ್ತೂ ನಮ್ಮ ಕ ಕೆಳಗಡೆ ಇರೋರ ಜೊತೆ ನಾವು ಕಂಪೇರ್ ಮಾಡ್ಕೊಳ್ಳುವ, ನಮಗಿಂತನೂ ಸ್ಟ್ರಗಲ್ ಮಾಡೋರು ಇರ್ತಾರೆ. ಸೊ that ಮನುಷ್ಯ ಹುಡ್ತಾನೆ ಪುಣ್ಯನ ಪಡ್ಕೊಂಡು ಬರ್ತು ತಗೊತಾನಂತೆ, ಹೋಗ್ತಾ ಕರ್ಮನ ಕ್ಯಾರಿ ಮಾಡ್ಕೊಂಡು ಹೋಗ್ತಾನಂತೆ. ಅದಕ್ಕೋಸ್ಕರ ಕೆಲವೊಂದು ಟೈಮಲ್ಲಿ ನಾವು ಹೇಳ್ತೀವಲ್ಲ, ಅವನು ಎಷ್ಟು ತಪ್ಪು ಕೆಲಸ ಮಾಡಿದಾನೆ ಆದ್ರೂ ಅವನು ಎಷ್ಟು ಚೆನ್ನಾಗಿದ್ದಾನಲ್ಲ ಅಂತ ಅಂದ್ಕೊತೀವಿ. ಇಲ್ಲ, ಅವನು ಲಾಸ್ಟ್ ಜನ್ಮದಲ್ಲಿ ಚೆನ್ನಾಗಿ ಪುಣ್ಯ ಕೆಲಸ ಮಾಡಿಕೊಂಡು ಪುಣ್ಯನ ಕ್ಯಾರಿ ಮಾಡ್ಕೊಂಬಂದಿರ್ತಾನೆ. ಅದಕ್ಕೋಸ್ಕರ ಹೇಳೋದು, ಯಾವಾಗಲೂ ನಾವು ಜೀವನದಲ್ಲಿ ಪುಣ್ಯ ಕೆಲಸ ಕಾರ್ಯಗಳನ್ನ ಜಾಸ್ತಿ ಮಾಡಿಕೊಂಡು ನಮ್ಮ ಪುಣ್ಯನ ಜಾಸ್ತಿ ಮಾಡ್ಕೊಳ್ಳುವ, ನಮ್ಮ ಕರ್ಮನ ಬ್ಯಾಡ್ ಕರ್ಮಸ್ನ ತುಂಬ ಕಡಿಮೆ ಮಾಡ್ಕೋಬೇಕಂದ್ರೆ ನಾವು ಲೈಫಲ್ಲಿ ತುಂಬ ಒಂದು ಒಳ್ಳೆಯ ಪ್ರಾಮಾಣಿಕತೆ ವ್ಯಕ್ತಿಯಾಗಿ ಸಾಮಾನ್ಯ ಲೈಫ್ನ ಲೀಡ್ ಮಾಡಿಕೊಂಡು ಒಳ್ಳೆ ಸೇವೆಯನ್ನು ಮಾಡಿಕೊಂಡು ಒಂದು ನಾವು ಹೋಗುವ ಒಂದು ಜೀವನದ ದಾರಿ ಯಾವಾಗಲೂ ಶುದ್ಧವಾಗಲಿ, ಪರಿಶುದ್ಧವಾಗಿ ಹೋಗುವ ಈ ರೀತಿ ಹೋಗೋದ್ರಿಂದ ನೆಕ್ಸ್ಟ್ ಜನ್ಮದಲ್ಲಿ ನಾವು ತುಂಬ ಪುಣ್ಯ ಕ್ಯಾರಿ ಮಾಡ್ಕೋಬೋದು. ಎಕ್ಸ್ಪೆಕ್ಟೇಷನ್ನ ಯಾವಾಗಲೂ ಕಮ್ಮಿ ಮಾಡಿಕೊಂಡು ನಾವು ಜನ ಹೇಗಿದ್ದಾರೆ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋದರೆ ಜೀವನ ತುಂಬ ಖುಷಿಯಾಗಿರುತ್ತೆ ಹಾಗೂ ಸುಂದರ ಆಗಿರುತ್ತೆ ಅಂತ ಹೇಳುವ ನನ್ನ ನನ್ನ ನಂಬಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ವಿಶ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಲೈಫಲ್ಲಿ ತುಂಬ ಖುಷಿಯಾಗಿರುವ ಈ ಒಂದು ನನ್ನ ಸಣ್ಣ ವಿಡಿಯೋ ನಿಮ್ಮ ಲೈಫಲ್ಲಿ ಒಂದು ಸಣ್ಣ ಚೇಂಜಸ್ ಮಾಡಿದ್ರು ನನಗೆ ತುಂಬ ಖುಷಿಯಾಗುತ್ತೆ. Thank you all, thank you.